ಔರಾನ ಪಾಸಿಟಿವ್ ಮಾಡೋದು ಹೇಗೆ? ನಾವು ಸುಮಾರು ಕಡೆ ಕೇಳ್ತೀವಿ, ನಿಮ್ಮ ಔರಾನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅಂತ. ಈ ಔರಾ ಅಂದರೆ ಏನು? ಸಿಂಪಲಾಗಿ ಹೇಳ್ಬೇಕಂದ್ರೆ, ನಮ್ಮ ಬಗ್ಗೆ ಯಾರು ನೆನೆಸ್ಕೊಳ್ತಾರೋ, ಅವ್ರು ನಮ್ಮ ಬಗ್ಗೆ ಏನು ಯೋಚಿಸ್ತಾರೋ ಅದು ನಮ್ಮ ಔರಾ. ನಿಮ್ಮ ಜೀವನದಲ್ಲೂ ನೀವು ಕೆಲವೊಬ್ಬರನ್ನ ನೆನೆಸ್ಕೊಂಡ್ರೆ ನಿಮಗೆ ತುಂಬ ಖುಷಿ ಆಗುತ್ತೆ. ಅವ್ರ ಹೆಸರು ಹೇಳಿದ್ರೇ ಒಳ್ಳೆ ಫೀಲ್ ಬರುತ್ತೆ. ಅದೇ ಇನ್ನು ಕೆಲವೊಬ್ಬರ ಹೆಸರು ಹೇಳಿದ್ರೆ ನಿಮ್ಗೊಂಥರ ಅಸಹನೆ, ಗಾಬರಿ, ಮೂಡ್ ಆಫ್ ಆಗುತ್ತೆ. ಯಾಕೆ ಹೀಗೆ? ಇದನ್ನೇ ಔರಾ ಅನ್ನೋದು. ನೀವು ಮನೇಲಿ ಇರ್ತೀರ, ಡೋರ್ ಬೆಲ್ಲಾಗುತ್ತೆ, ನಿಮ್ಮ ತಂದೆ ಹೇಳ್ತಾರೆ ಯಾರ ನೋಡು ಅಂತ. ನೀವು ಒಬ್ಬರ ಹೆಸರು ಹೇಳ್ತೀರ, ಆ ವ್ಯಕ್ತಿ ನಿಮ್ಮ ತಂದೆಗೆ ಇಷ್ಟ ಆಗಿದ್ದರೆ ಬೇಗ ಬೇಗ ರಿಸೀವ್ ಮಾಡ್ತೀರಾ, ಟೀ ಕಾಫಿ ಎಲ್ಲ ವಿಚಾರಿಸ್ತೀರಾ, ಬರಮಾಡ್ಕೊಳ್ತೀರಾ. ಅದೇ ನಿಮಗೆ ಇಷ್ಟ ಇಲ್ದಿದ್ದವರು, ಅವರನ್ನು ಕಂಡ್ರೆ ಆಗಲ್ಲ ಅಂಥವ್ರಿಗೆ ಏನು ಮಾಡ್ತೀರಾ? ನಾನಿಲ್ಲ ಅಂತ ಹೇಳು ಅಂತ ವಾಪಸ್ ಕಳಿಸ್ತೀರಾ. ಇದೇ ವೈಬ್ರೇಷನ್ ಅಂದರೆ. ಇಲ್ಲ ಅಂತ ಹೇಳು ಅಂತೀರ. ಯಾಕೆ? ಯಾಕೆಂದರೆ ಇದು ಅವರ ವೈಬ್ರೇಷನ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ವ್ಯಕ್ತಿಯ ವೈಬ್ರೇಷನ್ ನಮ್ಮನ್ನು ಪಾಸಿಟಿವ್ ಮಾಡುತ್ತೋ ಅವರ ಔರಾ ಪಾಸಿಟಿವ್ ಆಗಿರುತ್ತೆ. ಯಾವ ವ್ಯಕ್ತಿಯ ವೈಬ್ರೇಷನ್ ನಮ್ಮನ್ನು ಮೂಡ್ ಅಪ್ ಮಾಡುತ್ತೋ, ಎನರ್ಜಿ ಹೀರ್ಕೊಳ್ತದೋ ಅವರ ಔರಾ ನೆಗೆಟಿವ್. ಈ ರೀತಿ ಅರ್ಥ ಮಾಡ್ಕೋಬೋದು. ಈ ಔರಾ ಹೇಗೆ ತಯಾರಾಗುತ್ತೆ? ಇದು ನಮ್ಮ ಇನ್ನರ್ ಸ್ಟ್ರೆಂತಿಂದ ತಯಾರಾಗುತ್ತೆ. ಮನುಷ್ಯ ಖುಷಿನ, ಸಂತೋಷನ ಹೊರಗಡೆ ಹುಡುಕ್ತಾ ಇದ್ದಾನೆ, ಆದರೆ ಅದು ಇರೋದು ನಮ್ಮ ಒಳಗಡೆ. ಅದನ್ನು ಗುರುತಿಸ್ಬೇಕಷ್ಟೆ. ಯಾವಾಗ ನಮ್ಮ ಔರಾ ಪಾಸಿಟಿವ್ ಇರ್ತದಂದರೆ, ನಾವು ಸತ್ಯನ ಸ್ವೀಕಾರ ಮಾಡಿದಾಗ. ಎಲ್ಲಿ ತನಕ ನಾವು ಸತ್ಯನ ಒಪ್ಕೊಳ್ದೆ ದೂರ್ತಾ, ಕಂಪ್ಲೇಂಟ್ ಮಾಡ್ತಾ, ಅದರಿಂದ ಓಡ್ತಾ ಇರ್ತೀವೋ ಅಲ್ಲಿ ತನಕ ನಮ್ಮ ಜೀವನದಲ್ಲಿ ಯಾವುದು ಸರಿ ಆಗ್ತಾ ಬರಲ್ಲ. ಸತ್ಯನ ಒಪ್ಕೊಳ್ಳೋ ತನಕ. ಸತ್ಯ ಅಂದರೆ ಜೀವನದಲ್ಲೇ ಎಷ್ಟೋ ಸತ್ಯಗಳಿವೆ, ಅದನ್ನು ನಾವು ಒಪ್ಕೋತಾ ಇಲ್ಲ. ಯಾವಾಗ ನಾವು ಅದನ್ನು ಒಪ್ಕೊಂಡು ಸ್ವೀಕಾರ ಮಾಡ್ತಾ ಹೋಗ್ತೀವೋ ಆವಾಗ ನಾವು ಜೀವನದಲ್ಲಿ ಮುನ್ನುಗ್ತಾ ಹೋಗ್ತೀವಿ. ಆವಾಗ ನಮ್ಮ ಔರಾ ಆಟೋಮೆಟಿಕ್ಕಾಗಿ ಪಾಸಿಟಿವ್ ಆಗ್ತಾ ಬರುತ್ತೆ. ಈ ಸತ್ಯ ಏನು ಅಂದರೆ, ನಾವು ಹೆಚ್ಚು ಸಮಯ, ಜಾಸ್ತಿ ಸಮಯ ಯಾವ ವಿಚಾರ ಮಾಡ್ತಾ ಇರ್ತೀವಿ, ಯಾವ ವಿಚಾರದಲ್ಲಿ ಇರ್ತೀವಿ ಅಂದರೆ, ಅವ್ರು ನಮ್ಮ ಬಗ್ಗೆ ಏನು ಹೇಳ್ತಾರೆ, ಇವ್ರು ನನ್ನ ಹತ್ರ ಈ ರೀತಿ ಬಿಹೇವ್ ಮಾಡ್ತಾರೆ, ಅವರು ಆ ರೀತಿ ಯಾಕೆ ನಡ್ಕೊಂಡ್ರು, ಈ ರೀತಿಯ ವಿಚಾರಗಳು. ಆದರೆ ಸತ್ಯ ಏನು ಅಂದರೆ, ಈ ಸಂಸಾರದಲ್ಲಿ ಮನುಷ್ಯನ ಬೆಲೆ ಇಲ್ಲ. ಬೇರೆಯವ್ರು ಬಿಟ್ಟಾಕಿ, ನಿಮ್ಮ ಮನೆಯಲ್ಲೇ ನಿಮಗೆ ವ್ಯಾಲ್ಯೂ ಕೊಡಲ್ಲ. ಒಂದು ವೇಳೆ ನಿಮಗೆ ವ್ಯಾಲ್ಯೂ ಕೊಡ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, ನೀವು ಅವರ ಸ್ವಾರ್ಥನ ಎಷ್ಟು ಪೂರ್ತಿ ಮಾಡ್ತೀರಾ, ಇದ್ರ ಮೇಲೆ ಅವಲಂಬನೆ ಆಗಿರುತ್ತೆ. ಇದು ಸತ್ಯ. ಆದರೆ ನಾವು ಈ ಸತ್ಯನ ಒಪ್ಕೋತಾ ಇಲ್ಲ, ಅದರಿಂದ ದೂರ ಓಡ್ತಾ ಇದ್ದೀವಿ. ನಾವು ಯಾರನ್ನೂ ಪ್ರೀತಿಸ್ತಾ ಇಲ್ಲ. ಪ್ರೀತಿಸ್ತಾ ಇದ್ದರೂ ಅದ್ರ ಒಳಗಡೆ ಎಲ್ಲೋ ಒಂದು ಕಡೆ ಸ್ವಾರ್ಥ ಇದೆ. ಏನೂ ಸ್ವಾರ್ಥ ಇಲ್ಲ ಅಂದರೆ ಅವ್ರು ಯಾಕೆ ನಿಮ್ಮ ಪ್ರೀತಿ ಮಾಡ್ತಾರೆ, ಇಷ್ಟಪಡ್ತಾರೆ? ನಿಮ್ಮಿಂದ ಏನೋ ಒಂದು ಅವರಿಗೆ ಬೇಕಾಗಿರ್ತದೆ. ಇದು ಸತ್ಯ. ನೀವು ಯಾರಿಗೆ ಏನಾದರೂ ಕೊಡ್ತಾ ಇದ್ದೀರೋ ಅಲ್ಲಿ ತನಕ ಮಾತ್ರ ನಿಮಗೆ ಅವರು ಪ್ರೀತಿಸ್ತಾರೆ. ನೀವೇನು ಕೊಡ್ತಾ ಇದ್ದೀರೋ ಆ ಕೊಡುವುದನ್ನು ನಿಲ್ಲಿಸಿದಾಗ ನಿಮ್ಮ ಮೇಲೆ ಆಟೋಮೆಟಿಕ್ಕಾಗಿ ಪ್ರೀತಿ ಕಮ್ಮಿ ಆಗುತ್ತೆ. ನಿಮ್ಮ ಬೆಲೆ ಕಮ್ಮಿ ಆಗುತ್ತೆ. ನೀವು ದುಡ್ಡು ದುಡಿತಾ ಇದ್ದೀರಾ, ಅವರ ಇಚ್ಛೆನ ಪೂರ್ತಿ ಮಾಡ್ತಾ ಇದ್ದೀರಾ, ಅಲ್ಲಿ ತನಕ ಅವ್ರು ನಿಮಗೆ ತುಂಬ ತುಂಬಿ ಪ್ರೀತಿ ಕೊಡ್ತಾರೆ. ಕೊಡೋದನ್ನು ನಿಲ್ಲಿಸಿ ನೋಡಿ, ಪ್ರೀತಿನೂ ನಿಲ್ಲುತ್ತೆ. ಇದಲ್ಲ ನಿಜವಾದ ಪ್ರೀತಿ. ತಮ್ಮ ಸ್ವಾರ್ಥ ಇವರಿಂದ ಪೂರ್ತಿ ಆಗ್ತಾ ಇಲ್ಲ ಅಂತ ಅವ್ರಿಗೆ ಅನಿಸಿದ್ರೆ ಆ ಲವ್ ಝೀರೋನೂ ಆಗುತ್ತೆ. ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ ಅನ್ನೋದು ಭ್ರಮೆ ಮಾತ್ರ. ನಿಜವಾದ ಸತ್ಯನ ನಾವು ಒಪ್ಕೋತಾ ಇಲ್ಲ. ಸತ್ಯ ಏನು ಅರ್ಥ ಮಾಡ್ಕೊಳ್ಬೇಕಂದ್ರೆ ನಿಮ್ಮನ್ನು ನೀವು ಪ್ರೀತಿಸ್ಕೋಬೇಕು, ಇದು ಮೊದಲು ಮಾಡ್ಕೋಬೇಕು. ಯಾಕೆಂದರೆ ಬೇರೆಯವ್ರು ನಿಮ್ಮನ್ನು ಪ್ರೀತಿಸ್ತಾರೆ, ನಿಶ್ಚಿತವಾಗಿ ಪ್ರೀತಿಸ್ತಾರೆ. ಎಲ್ಲಿ ತನಕ ಅಂದರೆ ನೀವು ಅವರ ಸ್ವಾರ್ಥ ಪೂರ್ತಿ ಮಾಡೋ ತನಕ. ಇಲ್ಲಾಂದರೆ ಈ ಸಂಸಾರದಲ್ಲಿ ನಿಮ್ಮನ್ನು ಯಾರೂ ಪ್ರೀತಿಸಲ್ಲ. ಇದು ಸತ್ಯ. ಈ ಸತ್ಯನ ಮೊದಲು ಒಪ್ಕೋಬೇಕಾಗತ್ತೆ. ನಾವು ಬರೀ ಕಂಪ್ಲೇಂಟ್ ಮಾಡಿಕೊಂಡು ಸತ್ಯದಿಂದ ದೂರ ಓಡ್ತಾ ಇದ್ದೀವಿ. ಅವ್ರು ನನಗೆ ಇಷ್ಟಪಡ್ತಾ ಇಲ್ಲ, ಅವ್ರು ನನಗೆ ಆ ರೀತಿ ಅಂದರು, ನನ್ನ ಮನೇಲಿ ಇವ್ರು ನನ್ನ ಮಾತು ಕೇಳ್ತಾ ಇಲ್ಲ, ಅವ್ರು ನನ್ನನ್ನು ಸರಿಯಾಗಿ ನೋಡ್ಕೋತಾ ಇಲ್ಲ, ಈ ರೀತಿ ನಾವು ಸತ್ಯದಿಂದ ಓಡ್ತಾ ಇದ್ದೀವಿ. ನಾವು ಎಲ್ಲಿ ತನಕ ಈ ಸತ್ಯದಿಂದ ಓಡ್ತೀವೋ, ಬೇರೆಯವ್ರ ಮೇಲೆ ದೂಷಿಸ್ತಾ ಇರ್ತೀವೋ, ಅಲ್ಲಿ ತನಕ ನಾವು ನಮ್ಮ ಔರಾನ ನೆಗೆಟಿವ್ ಮಾಡ್ಕೊಂಡೇ ಇರ್ತೀವಿ. ಯಾವಾಗ ನೀವು ನಾನು ಈ ಸಂಸಾರನ ನೋಡಿದ್ದೀನಿ, ಪ್ರಪಂಚನ ನೋಡಿದ್ದೀನಿ, ಇಲ್ಲೆಲ್ಲ ಸ್ವಾರ್ಥ ಇದೆ, ಯಾರೂ ನನ್ನನ್ನು ಪ್ರೀತಿಸ್ತಾ ಇಲ್ಲ ಅನ್ನೋ ಸತ್ಯ ನೀವು ಒಪ್ಕೊಂಡಾಗ, ಸ್ವೀಕಾರ ಮಾಡಿದಾಗ ನಿಮ್ಮೆಲ್ಲ ಕಂಪ್ಲೇಂಟ್, ದೂರುಗಳು ಖಾಲಿ ಆಗ್ತದೆ. ಯಾರ ಮೇಲೂ ದೂರು ಇರಲ್ಲ, ಯಾರನ್ನು ದೂಷಿಸಲ್ಲ. ಆವಾಗ ನಿಮಗೆ ನಿಮ್ಮ ಮೇಲೆ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಆವಾಗ ನಿಮಗೆ ನಿಜವಾದ ಪ್ರೀತಿ ಕೊಡೋರು ಸಿಗ್ತಾರೆ. ಎಲ್ಲಿ ತನಕ ನಾವು ಜನರಿಂದ ನಂಗೆ ಲವ್ ಮಾಡಿ, ನನಗೆ ಇಷ್ಟಪಡಿ ಅಂತ ನಾವು ಅವ್ರ ಹಿಂದೆ ಓಡ್ತಾ ಇರ್ತೀವೋ, ಬಯಸ್ತಾ ಇರ್ತೀವೋ, ಅಲ್ಲಿ ತನಕ ನಿಜವಾದ ಪ್ರೀತಿ ಸಿಗಲ್ಲ. ನಾವು ಪ್ರೀತಿ ಹಿಂದೆ ಓಡ್ತಾ ಇದ್ದಾಗ, ನನಗೆ ಅವ್ರು ಇದು ಮಾಡ್ತಾಯಿಲ್ಲ, ಇವ್ರು ಇದು ಮಾಡ್ತಾಯಿಲ್ಲ ಅಂತ ಬೇಡ್ತಾ ಇದ್ದಾಗ ನಮ್ಗೆ ನಿಜವಾದ ಪ್ರೀತಿ ಸಿಗಲ್ಲ. ಯಾವಾಗ ನೀವು ಸತ್ಯನ ಒಪ್ಪಿಕೊಂಡು ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆವಾಗಾದರೂ ಆಪೋಸಿಟ್ ಆಗುತ್ತೆ, ನಿಮ್ಮನ್ನು ಇಷ್ಟಪಡೋರು ಸಿಗ್ತಾರೆ. ಅಂದರೆ ಸತ್ಯನ ಒಪ್ಕೋಬೇಕು, ನನ್ನನ್ನು ಯಾರೂ ಪ್ರೀತಿಸ್ತಾ ಇಲ್ಲ. ಆವಾಗ ನಿಮ್ಮ ಧ್ಯಾನ ಆಟೋಮೆಟಿಕ್ಕಾಗಿ ಹೊರಗಡೆಯಿಂದ ಬಿಟ್ಟು ನಿಮ್ಮ ಮೇಲೆ ಬರುತ್ತೆ, ನಿಮ್ಮ ಒಳಗಡೆನೇ ಬರುತ್ತೆ. ಆವಾಗ ನಿಮ್ಮ ಹತ್ರ ಎಲ್ಲರೂ ಆಕರ್ಷಿತರಾಗ್ತಾರೆ. ಆವಾಗ ನಿಮ್ಮ ಔರ ನಿಧಾನ ನಿಧಾನ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ನಿಮಗೀಗ ಯಾರ ಮೇಲೂ ಕಂಪ್ಲೇಂಟ್ ಇಲ್ಲ, ದೂರಿಲ್ಲ. ಈಗ ನಿಮ್ಮ ಧ್ಯಾನ ಬೇರೆಲ್ಲೂ ಇಲ್ಲ, ಯಾವ ನೆಗೆಟಿವಿಟಿ ಮೇಲೂ ಇಲ್ಲ. ಯಾಕಂದರೆ ನೀವು ಸತ್ಯನ ಒಪ್ಕೊಂಡಿದ್ದೀರ. ನನ್ನನ್ನು ಬಿಟ್ಟು ನನ್ನನ್ನು ಯಾರೂ ಪ್ರೀತಿಸಲ್ಲ, ನನ್ನನ್ನು ನಾನೇ ಪ್ರೀತಿಸ್ಕೋಬೇಕು. ನೀವು ಹೇಳ್ಬೋದು, ಇಲ್ಲ ಆ ರೀತಿ ಏನಿಲ್ಲ, ನಮ್ಮನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ ಅಂತ. ನೀವು ಬೇಕಾದರೆ ಚೆಕ್ ಮಾಡಿ ನೋಡಿ, ನಿಮ್ಮನ್ನು ತುಂಬ ಇಷ್ಟಪಡ್ತಾರಂತ ಯಾರನ್ನು ಅಂದ್ಕೊಂಡಿದ್ದೀರೋ, ನೀವು ಅವ್ರಿಗೇನು ಕೊಡ್ತಾಯಿದ್ರೋ ಅದನ್ನು ಕೊಡೋದನ್ನು ನಿಲ್ಲಿಸಿ ಒಂದು ವಾರ, 15 ದಿವಸ, ಒಂದು ತಿಂಗಳು, ಆವಾಗ ನೋಡಿ ಅದೇ ಪ್ರೀತಿ ಇರುತ್ತಾ ಅಂತ. ನಾವು ಕೊಡೋದನ್ನು ನಿಲ್ಲಿಸಿದಾಗ ಅಥವಾ ಕೊಡದೇ ಇದ್ದಾಗ ಅವರ ವರ್ತನೆಯಲ್ಲಿ ಆಟೋಮೆಟಿಕ್ಕಾಗಿ ಬದಲಾವಣೆ ಆಗುತ್ತೆ. ಯಾಕಂದರೆ ಇದು ಸೃಷ್ಟಿಯ ನಿಯಮ. ಇದನ್ನು ಒಪ್ಕೊಂಡಾಗ ನಮಗೆ ನಮ್ಮ ಧ್ಯಾನ ಎಲ್ಲ ಕಡೆಯಿಂದ ಬಿಟ್ಟು ನಮ್ಮ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ನೀವು ನಿಮ್ಮ ಮೇಲೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಾನು ಪಾಸಿಟಿವ್ ಆಗಬೇಕು, ಪಾಸಿಟಿವಿಟಿಯಿಂದ ತುಂಬಬೇಕು ಅಂತ. ನಿಮ್ಮ ಮೇಲೆ ನೀವು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನಿಮ್ಮಲ್ಲಿ ಒಂದು ಎನರ್ಜಿ ಬರುತ್ತೆ. ಆಟೋಮೆಟಿಕ್ಕಾಗಿ ನಿಮ್ಮ ಔರಾ ಪಾಸಿಟಿವ್ ಆಗ್ತಾ ಹೋಗ್ತದೆ. ಇನ್ನೂ ಸುಮಾರು ವಿಷಯಗಳು ಇದ್ದಾವೆ ಇದರಲ್ಲಿ. ನಾವು ಪ್ರಾಮಾಣಿಕರಾಗಿರಬೇಕು. ನಮ್ಮ ಧ್ಯಾನ ದೇವ್ರ ಮೇಲೆ ಇರಬೇಕು. ನನ್ನನ್ನು ದೇವ್ರು ಮಾತ್ರ ಇಷ್ಟಪಡ್ತಾನೆ, ನಾನು ದೇವರನ್ನು ಇಷ್ಟಪಡ್ತೀನಿ. ಒಂದು ಆಧ್ಯಾತ್ಮ ನಿಮ್ಮ ಜೀವನದಂತ ಅಂದ್ಕೊಳ್ಳಿಕ್ಕೆ ನೋಡಬೇಕು. ಹೊರಗಡೆಯಿಂದ ಗಮನ ತೆಗೆದು ನಾವು ನಮ್ಮೊಳಗಡೆ ಇಳಿಬೇಕಾಗತ್ತೆ. ನಮ್ಮ ಜೀವನದಲ್ಲಿ ಆಧ್ಯಾತ್ಮ ಸ್ಪಿರಿಚುಯಾಲಿಟಿ ತರಬೇಕಾಗತ್ತೆ. ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ ಇಲ್ಲಿ, ನನ್ನ ಉದ್ದೇಶ ಏನು, ಇದ್ರ ಕಡೆ ಗಮನ ಕೊಡ್ತಾ ಬರಬೇಕಾಗತ್ತೆ. ನಮಗೆ ಈ ಶರೀರ ಯಾಕೆ ಸಿಕ್ಕಿದೆ, ಏನಾದರೂ ಉದ್ದೇಶ ಇರಬೇಕಲ್ಲ. ನಾವು ಅದನ್ನು ಒಪ್ಕೋತಾ ಇಲ್ಲ. ನಾವು ಇಲ್ಲೇ ಇರ್ಲಿಕ್ಕೆ ಬಂದಿದ್ದೀವಿ ಅನ್ನೋ ಥರನೇ ಇದ್ದೀವಿ, ಸತ್ಯನ ಒಪ್ಕೋತಾ ಇಲ್ಲ. ಇದಕ್ಕೋಸ್ಕರ ಧ್ಯಾನ ಮಾಡಿ, ದೇವರು ದೇವಸ್ಥಾನ ಮೇಲೆ ನಂಬಿಕೆ ಇದ್ದರೆ ಭಕ್ತಿ ಭಾವ ಬೆಳೆಸ್ಕೊಳ್ಳಿ, ಜನರ ಸೇವೆ ಮಾಡಿ. ಅವ್ರು ನನಗೆ ಕೊಟ್ಟರೆ, ಪ್ರೀತಿ ಮಾಡಿದ್ರೆ ನಾನು ಅವರನ್ನು ಪ್ರೀತಿ ಮಾಡ್ತೀನಿ, ಈ ರೀತಿಯ ಮನೋಭಾವ ಬೇಡ. ಎಲ್ಲರನ್ನೂ ಪ್ರೀತಿಸಿ, ಸೇವಾ ಮನೋಭಾವ ಇರಲಿ. ಆವಾಗಲೇ ನಿಮ್ಮ ಎನರ್ಜಿ ಪಾಸಿಟಿವ್ ಆಗೋದು, ನಿಮ್ಮ ಔರಾ ಪಾಸಿಟಿವ್ ಆಗೋದು. ಯಾರಿಂದ ಏನು ಬಯಸಬೇಡಿ, ಎಲ್ಲರನ್ನು ಪ್ರೀತಿಸಿ. ಈ ಲೆವೆಲಿಗೆ ಮುಟ್ಟಾಗಲೇ ಮನುಷ್ಯನ ಔರಾ ಪಾಸಿಟಿವ್ ಆಗೋದು. ಹೇಗಾಗಿದೆ ಗೊತ್ತಾ? ಕೈಯಲ್ಲಿ ದುಡ್ಡಿದೆಯಾ, ನಮಗೆ ಪ್ರೀತಿ ಉಕ್ತದೆ ಅವ್ರ ಮೇಲೆ, ಅವನು ಕೆಟ್ಟವನಾಗಿದ್ದರೂ ಸಹ. ಅದೇ ಅವ್ರ ಹತ್ರ ದುಡ್ಡಿಲ್ವಾ, ನಿಮ್ಮ ಪ್ರೀತಿ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ, ಅವರು ಒಳ್ಳೆಯವನಾಗಿದ್ದರೂ ಸಹ. ನಿಮ್ಮ ಔರಾ ಪಾಸಿಟಿವ್ ಆಗಿದ್ದಾಗಲೇ ಜನ ನಿಮ್ಮ ಹತ್ರ ಆಕರ್ಷಿತರಾಗೋದು. ನಿಮ್ಮ ಹತ್ರ ಒಂದು 10 ನಿಮಿಷ ಮಾತಾಡಿದ್ರೆ ಎಷ್ಟು ಸಮಾಧಾನ ಆಯಿತು, ಎಷ್ಟು ಖುಷಿ ಆಯಿತು ಅನ್ಕೋತಾರೆ. ಅದೇ ನೀವು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಜನ ಸರಿ ಇಲ್ಲ, ಪ್ರಪಂಚ ಸರಿ ಇಲ್ಲ, ಹೀಗಿರಬೇಕಾಗಿತ್ತು ಹಾಗಿರಬೇಕಾಗಿತ್ತು ಅಂತ ಬರೀ ಕಂಪ್ಲೇಂಟ್ ಮಾಡ್ತಾಯಿದ್ರೆ ನಿಮ್ಮಲ್ಲಿ ನೆಗೆಟಿವಿಟಿನೇ ಜಾಸ್ತಿ ಇರುತ್ತೆ. ನೀವು ಯಾರ ಹತ್ರ ಹೋಗ್ತಾಯಿದ್ರೆ ಅವ್ರು ನಿಮ್ಮನ್ನು ದೂರದಿಂದ ನೋಡ್ಕೊಂಡೆ ಅಲ್ಲಂದರೆ ಓಡಿಬಿಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ನೀವು ನೆಗೆಟಿವ್ ಔರಾ ಹೊತ್ಕೊಂಡು ಬರ್ತಾಯಿದ್ದೀರಾ, ಇನ್ನು ಅವರನ್ನು ನೆಗೆಟಿವ್ ಮಾಡ್ತೀರಾ ಅಂತ. ಅದೇ ನಿಮ್ಮ ಹತ್ರ ಪಾಸಿಟಿವ್ ಔರಾ ಇದ್ದಾಗ ಯಾರಾದರೂ ದೂರದಿಂದ ಹೋಗ್ತಾಯಿದ್ರು ಸಹ ಓಡಿ ಬರ್ತಾರೆ, ಒಂದು 2 ನಿಮಿಷ ಮಾತಾಡ್ಸ್ಕೊಂಡ್ಬಂದ್ಬಿಡ್ತೀನಿ ಅಂತ. ಆ ರೀತಿ ನಿಮ್ಮ ಔರಾ ಇಟ್ಕೊಳ್ಳಿ. ಇವೆಲ್ಲ ಯಾವಾಗಾಗತ್ತೆ? ನೀವು ಸತ್ಯನ ಒಪ್ಕೊಂಡಾಗ. ಆ ಸತ್ಯ ಏನು? ಯಾರೂ ನಿಮ್ಮನ್ನು ಇಷ್ಟಪಡಲ್ಲ, ಪ್ರೀತಿಸಲ್ಲ, ನಿಮ್ಮನ್ನು ನೀವೇ ಪ್ರೀತಿಸ್ಕೋಬೇಕು ಅನ್ನೋ ಸತ್ಯ. ಸತ್ಯ ಒಪ್ಕೊಳ್ಳಿ. ಯಾರ್ಯಾರು ಏನೇನು ಮಾತಾಡ್ತಾರೋ ಮಾತಾಡಲಿ, ಯಾಕಂದರೆ ಇದು ಸತ್ಯ. ಜನ ಹೀಗೆ ಇರ್ತಾರೆ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ನೀವು ಸತ್ಯನ ಒಪ್ಕೊಳ್ಳಿ. ಅದು ಹಿಂದಿನ ನಡೀತಾ ಬಂದಿದೆ. ತ್ರೇತಾಯುಗದಲ್ಲಿ ರಾಮಾಯಣದಲ್ಲಿ ಕೇಳಿದ್ರ, ಸೀತಾಮಾತೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಅವತಾರ ಅಂತ ಹೇಳಿದ್ರು ಸಹ ಜನ ಏನಂದರು, ಇಲ್ಲ ಪರೀಕ್ಷೆ ಮಾಡಬೇಕು, ಸತ್ಯ ಗೊತ್ತಾಗಲಿ ಅನ್ನೋ ಥರ ಪರೀಕ್ಷೆ ನಡೀತು. ಆವಾಗಲೇ ಆ ರೀತಿ ಅಂದರೆ ಇನ್ನು ಈ ಕಲಿಯುಗ, ಇಲ್ಲಿ ನಾವು ಏನು ಬಯಸ್ತಾ ಇದ್ದೀವಿ, ಎಲ್ಲರೂ ನನ್ನ ಬಗ್ಗೆ ಒಳ್ಳೇದು ಮಾತಾಡಲಿ ಅಂತ. ಹೇಗೆ ಸಾಧ್ಯ? ಸತ್ಯನ ಒಪ್ಕೊಳ್ಳಿ, ಸಾಧ್ಯ ಇದೆ. ಯಾವಾಗಂದರೆ ನೀವು ಎಲ್ಲರಿಂದ ನಾನು ಒಳ್ಳೆಯವನಂತ ತೋರಿಸ್ಕೊಳ್ಬೇಕು, ಒಳ್ಳೆಯವರು ಅನ್ನಬೇಕು ಅನ್ನೋ ಆಸೆ ಬಿಟ್ಟಾಗ, ನಿಮ್ಮ ಗಮನ ದೇವ್ರ ಮೇಲಿದ್ದಾಗ, ನಾನು ದೇವರನ್ನು ಪೂಜಿಸ್ತೀನಿ, ಪ್ರೀತಿಸ್ತೀನಿ, ನನ್ನನ್ನು ಅವನು ಪ್ರೀತಿಸ್ತಾನೆ, ಇಷ್ಟೇ. ಯಾರೂ ನಮ್ಮನ್ನು ಪ್ರೀತಿಸ್ತಾ ಇಲ್ಲ. ಈ ಸತ್ಯನ ಸ್ವೀಕಾರ ಮಾಡಿದಾಗ ಮಾತ್ರ ನಾವು ನಮ್ಮ ಔರನ, ನಮ್ಮ ಎನರ್ಜಿನ ಪಾಸಿಟಿವ್ ಕಡೆ ತಗೊಂಡೋಗ್ಬೋದು. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ರೀತಿಯ ವಿಡಿಯೋಗಳು ಈ ಚಾನಲಲ್ಲಿ ಬರ್ತಾನೆ ಇರ್ತವೆ.